ಆಕೆ ವಿಚ್ಛೇದನದ ಮುಂಚೆ ಮೊದಲ ಒಂದು ತಿಂಗಳಲ್ಲಿ ನಾವಿಬ್ಬರೂ ಸಾಧ್ಯವಾದಷ್ಟು ಸಹಜ ಜೀವನ ನಡೆಸಲು ಪ್ರಯತ್ನಿಸೋಣ ಎಂದು ವಿನಂತಿಸಿದಳು. ಈ ಪರಿಸ್ಥಿತಿಗೆ ಕಾರಣ ಅವರ ಮಗನಿಗೆ ಒಂದು ತಿಂಗಳ ಅವಧಿಯಲ್ಲಿ ಪರೀಕ್ಷೆಗಳು ಇದ್ದವು ಮತ್ತು ನಮ್ಮ ವಿಚ್ಛೇದನದಿಂದಾಗಿ ಅವನ ಭವಿಷ್ಯಕ್ಕೆ ತೊಂದರೆಯಾಗಬಾರದೆಂದು ಅವಳು ಬಯಸಿದಳು. ಇದು ಕುಮಾರನಿಗೆ ಸಮ್ಮತವಾಗಿತ್ತು. ಆದರೆ ವೀಣಾ ಇನ್ನೂ ಹೆಚ್ಚಿನದನ್ನು ಬರೆದಿದ್ದಳು. ನಮ್ಮ ಮದುವೆಯ ದಿನದಂದು ನೀವು ನನ್ನನ್ನು ವಧುವಿನ ಕೋಣೆಗೆ ಹೇಗೆ ಕರೆದುಕೊಂಡು ಹೋಗಿದ್ದೀರೋ ಹಾಗೆ ಒಂದು ತಿಂಗಳ ಅವಧಿಗೆ ಪ್ರತಿದಿನ ನನ್ನನ್ನು ನಮ್ಮ ಮಲಗುವ ಕೋಣೆಯಿಂದ ಕರೆದುಕೊಂಡು ಹೋಗಬೇಕೆಂದು ಅವಳು ವಿನಂತಿಸಿದಳು. ಅವಳು ಹುಚ್ಚಿಯಾಗುತ್ತಿದ್ದಾಳೆ ಎಂದು ಕುಮಾರ್ ಭಾವಿಸಿದ. ವಿಚ್ಛೇದನದ ಉದ್ದೇಶವನ್ನು ಆಕೆ ಸ್ಪಷ್ಟವಾಗಿ ವ್ಯಕ್ತಪಡಿಸಿದಾಗಿನಿಂದ ಗಂಡ ಹೆಂಡತಿ ಯಾವುದೇ ದೇಹ ಸಂಪರ್ಕವನ್ನು ಹೊಂದಿರಲಿಲ್ಲ. ಮೊದಲ ದಿನ ಅವಳನ್ನು ಮಲಗುವ ಕೋಣೆಯಿಂದ ಮುಂಬಾಗಿಲಿನವರೆಗೆ ಎತ್ತಿಕೊಂಡು ಹೋದಾಗ ಮಗ ಹಿಂದೆ ನಿಂತು ಚಪ್ಪಾಳೆ ತಟ್ಟಿದ. ಅಮ್ಮ, ಅಪ್ಪ ನಿಮ್ಮನ್ನು ತುಂಬ ಪ್ರೀತಿಸುತ್ತಾರೆ. ನಿನ್ನನ್ನು ಹೇಗೆ ಎತ್ತಿಕೊಂಡಿದ್ದಾರೆ ನೋಡಿ ಎಂದ. ಮಗನ ಮಾತುಗಳು ಕುಮಾರ್ ಮನಸ್ಸಿನಲ್ಲಿ ನೋವು ತಂದವು. ಮಲಗುವ ಕೋಣೆಯಿಂದ ಕುಳಿತುಕೊಳ್ಳುವ ಕೋಣೆಗೆ. ನಂತರ ಬಾಗಿಲಿಗೆ ಅವಳನ್ನು ತನ್ನ ತೋಳುಗಳಲ್ಲಿ 10 ನಿಮಿಷಗಳಷ್ಟು ನಡೆದ. ಅವಳು ಕಣ್ಣು ಮುಚ್ಚಿ ಮೆಲ್ಲನೆ ಹೇಳಿದಳು, ವಿಚ್ಛೇದನದ ಬಗ್ಗೆ ನಮ್ಮ ಮಗನಿಗೆ ಹೇಳಬೇಡಿ ಎಂದು. ಅವನು ತಲೆಯಾಡಿಸಿದ. ನಂತರ ಅವಳನ್ನು ಬಾಗಿಲಿನವರೆಗೆ ಕರೆತಂದು ನಿಲ್ಲಿಸಿದ. ಅವಳು ಕೂಡ ಕೆಲಸಕ್ಕೆ ಹೋಗಲು ಬಸ್ ಸ್ಟ್ಯಾಂಡಿಗೆ ಹೋದಳು. ಅವನು ಕೂಡ ಗಾಡಿ ಓಡಿಸಿಕೊಂಡು ಆಫೀಸ್ಗೆ ಹೋದ. ಎರಡನೇ ದಿನ ಅವಳನ್ನು ಎತ್ತಿಕೊಂಡಾಗ ಅವನ ಎದೆ ಮೇಲೆ ಒರಗಿದಳು. ಅವನು ಅವಳ ಮುಖವನ್ನು ನೋಡಿದ. ಅವನಿಗೆ ತುಂಬ ಬೇಸರವಾಯಿತು. ಏಕೆಂದರೆ. ಯಾವಾಗಲೂ ಕಾಡಿಗೆಯಿಂದ ಇರುತ್ತಿದ್ದ ಕಣ್ಣುಗಳು ಇಂದು ಕಾಡಿಗೆ ಇಲ್ಲ. ಅದರ ಬದಲು ಕಣ್ಣು ಸುತ್ತ ಕಪ್ಪಾಗಿದೆ. ಹೂವಿನಂತೆ ಅರಳುತ್ತಿದ್ದ ತುಟಿಗಳು ಇಂದು ಒಣಗಿವೆ. ಯಾವಾಗಲೂ ಮಿನುಗುತ್ತಿದ್ದ ಕೇಶರಾಶಿ ಇಂದು ಕೆಲವೊಂದು ತಲೆಕೂದಲು ಬಿಳಿಯಾಗಿದೆ. ನಾನು ಬಹಳ ಸಮಯದಿಂದ ವೀಣಾಳನ್ನು ಎಚ್ಚರಿಕೆಯಿಂದ ನೋಡಿಲ್ಲ ಎಂದುಕೊಂಡ. ನಮ್ಮ ಮದುವೆಯ ವಿಚ್ಛೇದನ ಅವಳ ಮೇಲೆ ಎಷ್ಟೊಂದು ಪರಿಣಾಮ ಬೀರಿದೆ ಎಂದು ಅರಿತುಕೊಂಡ.
10 ವರ್ಷ ಜೊತೆಗಿದ್ದ ಹೆಂಡತಿಗೆ ಏನು ಮಾಡಿದೆ ನಾನು, ಅವಳ ತಪ್ಪು ಆದರೂ ಏನು ಎಂದು ಯೋಚಿಸಿದ. ಅವಳ ತಪ್ಪು ಎಲ್ಲೂ ಕಾಣಿಸಲಿಲ್ಲ. ಎಷ್ಟು ಪ್ರೀತಿ ಕೊಟ್ಟಿದ್ದಾಳೆ. ನಮ್ಮ ಪ್ರೀತಿಯ ಕುರುವಾಗಿ ನಮ್ಮ ಮಗ ಇದ್ದಾನೆ. ನನ್ನ ಕಷ್ಟದ ಸಮಯದಲ್ಲಿ ಜೊತೆಯಾಗಿ ಇದ್ದಾಳೆ. ಇದುವರೆಗೂ ಏನನ್ನೂ ಹಠ ಮಾಡಿ ಕೇಳಿಲ್ಲ. ನನ್ನ ಬೇಕು ಬೇಡ ಎಲ್ಲ ಗೊತ್ತು. ನಾನು ನೆಮ್ಮದಿಯಾಗಿರಲು ಅವಳೇ ಕಾರಣ. ಆದರೆ ನಾನು ಅವಳಿಗೆ ಏನು ಮಾಡಿದೆ ಎಂದು ಯೋಚಿಸಿದ. ನಾನೇನು ಚಿಕ್ಕ ಹುಡುಗ ಅಲ್ಲ, 38 ವರ್ಷ ವಯಸ್ಸು, 10 ವರ್ಷದ ಮಗ ಇದ್ದಾನೆ. 36 ವರ್ಷ ವಯಸ್ಸಾದರೂ 25 ವರ್ಷ ಥರ ಕಾಣೋ ಸುಂದರವಾದ ಹೆಂಡ್ತಿ. ಕೆಲಸಕ್ಕೂ ಹೋಗ್ತಾಳೆ, ದಡ್ಡಿಯಲ್ಲ, ಎಲ್ಲಿ ಹೇಗೆ ಇರಬೇಕು ಎಂದು ಎಲ್ಲ ಗೊತ್ತು. ನನ್ನ ಸ್ನೇಹಿತರೇ ಎಷ್ಟೋ ಸಲ ಹೇಳಿದ್ದಾರೆ, ಪುಣ್ಯ ಮಾಡಿದೀಯಾ ಇಂಥ ಸುಂದರವಾದ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರೋ ಹೆಂಡ್ತಿ ಪಡೆಯೋಕೆ ಅಂತ. ಈಗ ನಾನು ಎಲ್ಲಿ ಹಾದಿ ತಪ್ಪಿದೆ ಎಂದು ಯೋಚಿಸಿದ.